ದಾಸರಹಳ್ಳಿಯ ಅಭಿವೃದ್ಧಿಯ ಹರಿಕಾರರು, ಜನಮಾನ್ಯ ಶಾಸಕರು, ಮೂರು ಬಾರಿ ಶಾಸಕರಾಗಿ ದಾಸರಹಳ್ಳಿಗೆ ಅತ್ಯುನ್ನತ ಕೊಡುಗೆಯನ್ನು ಕೊಟ್ಟಂಥ ಧೀಮಂತ ನಾಯಕ, ಸದಾ ಜನರ ಹಿತವನ್ನು ಬಯಸುವಂಥ ಶ್ರೇಷ್ಠ ನಾಯಕ, ನನ್ನ ಮಾರ್ಗದರ್ಶಕರು ಆದ ಶ್ರೀ ಎಸ್ ಮುನಿರಾಜಣ್ಣನವರ ಹುಟ್ಟುಹಬ್ಬದಂದು ದೇವರು ಅವರಿಗೆ ಆಯುರಾರೋಗ್ಯ ಐಶ್ವರ್ಯ ಭಾಗ್ಯಗಳನ್ನು ಕೊಟ್ಟು ಇನ್ನಷ್ಟು ನಮ್ಮಂಥ ಯುವಕರನ್ನ ಜನಸೇವೆಯತ್ತ, ಈ ಸಾರ್ವಜನಿಕ ಜೀವನದತ್ತ ಬಂದು ಜನಸೇವೆಯನ್ನು ಮಾಡುವಂಥ ಶಕ್ತಿ ಪ್ರೇರಣೆಯನ್ನು ಯಾವಾಗಲೂ ತುಂಬ್ತಾ ಇದ್ದಾರೆ. ಅದೇ ರೀತಿ ಇನ್ನಷ್ಟು ಅವರಿಗೆ ದೇವರ ಶಕ್ತಿ ಕೊಟ್ಟು ಇನ್ನಷ್ಟು ಅಭಿವೃದ್ಧಿಯ ಕಾರ್ಯವನ್ನು ಮಾಡ್ತಾ ಈ ದಾಸರಹಳ್ಳಿಯ ಮನೆ ಮಗನಾಗಿ ಹೇಗೆ ಬೆಳೆದಿದ್ದಾರೆ, ಇನ್ನಷ್ಟು ಅವರ ಏನು ಅನ್ಕೊಂಡಿದ್ದಾರೆ ಅವರು ಒಳ್ಳೆಯ ಕೆಲಸಗಳನ್ನು ಮಾಡಬೇಕು ಅಂತ, ಅದನ್ನೆಲ್ಲ ಮಾಡುವಂಥ ಶಕ್ತಿ ಆ ಭಗವಂತ ಕರುಣಿಸ್ಲಿ ಅಂತ ಕೇಳ್ಕೊತಾ ಇನ್ನೂ ಒಂದ್ಸರಿ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ, ನಮ್ಮಂಥ ಯುವಕರಿಗೆ ಮಾರ್ಗದರ್ಶಕರಾಗಿ ನಿಂತಂಥ ಅವರಿಗೆ ಧನ್ಯವಾದಗಳನ್ನು ಸಮರ್ಪಿಸ್ತಾ ದೇವರು ಅವ್ರಿಗೆ ಇನ್ನಷ್ಟು ಭಾಗ್ಯಗಳನ್ನು ಕೊಡಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥಿಸ್ತೇನೆ.